ಎಲ್ಲರಿಗೂ ನಮಸ್ಕಾರ. ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸುತ್ತಾ ತಮಗೆ ಇವತ್ತೊಂದು ಮತ್ತೊಂದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಸ್ಥಳವನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅದೇ ಪಂಚಲಿಂಗ ದರ್ಶನ ಅಂತೇಳಿ. ಇದು ಪಂಚಲಿಂಗಗಳ 5 ಲಿಂಗಗಳನ್ನು ಹೊಂದಿರೋದ್ರಿಂದ ಇದನ್ನು ಪಂಚಲಿಂಗ ದರ್ಶನ ಅಂತೇಳಿ ಕರೀತಾರೆ. ಈ ದೇವಾಲಯದ ವಿಶೇಷತೆ ಅದೇ ಇಲ್ಲೇ ಇರ್ತಕ್ಕಂಥದ್ದು. ಇಲ್ಲಿ 5 ಲಿಂಗಗಳ ದರ್ಶನ ನಾವು ನೋಡ್ಬೋದು. ಅದು ಮೊದಲು ಸ್ಥಳವನ್ನು ನಾನು ತಮಗೆ ಎಲ್ಲರೂ ಪರಿಚಯ ಮಾಡಿಕೊಡ್ತೀನಿ. ಈ ಸ್ಥಳ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ, ತಿಳ್ಕೊಳ್ಳಿ. ಮೊದಲನೇದಾಗಿ ತುಮಕೂರಿನಿಂದ ನೀವು ಖಾಸಗಿ ಬಸ್ಸಲ್ಲಾಗಿರ್ಬೋದು, ಖಾಸಗಿ ಅಥವಾ ವಾಹನದಲ್ಲಾಗಿರ್ಬೋದು, ಅಥವಾ ನಿಮ್ಮ ಸರ್ಕಾರಿ ಬಸ್ಸಲ್ಲಾಗಿರ್ಬೋದು, ಊರ್ಡಿಗೆರೆಗೆ ಬರಬೇಕು. ಊರ್ಡಿಗೆರೆ ಮಾರ್ಗ ಬಂದು ಕೊರಟಗೆರೆ ಮಾರ್ಗವಾಗಿ ತಿರ್ಕೊಳ್ಳುತ್ತೆ. ಕೊರಟಗೆರೆ ಮಾರ್ಗವಾಗಿ ಬರಬೇಕಾದ್ರೆ 5 ಕಿಲೋಮೀಟ್ರ್, ಊರ್ಡಿಗೆರೆ 5 ಕಿಲೋಮೀಟ್ರ್ ಸಾಗಿದ್ರೆ ಡಿ ನಾಗೇನಹಳ್ಳಿ ಅಂತ ಸಿಗುತ್ತೆ. ಆ ಡಿ ನಾಗೇನಹಳ್ಳಿ ಬಂದು ಬಲಭಾಗಕ್ಕೆ ತಿರುಗಿದ್ರೆ, ತಿರುಗಿ ಸ್ವಲ್ಪ ದೂರ ಬಂದರೆ ಈ ಪಂಚಲಿಂಗ ದರ್ಶನ ತಮಗಾಗುತ್ತೆ. ದೇವಸ್ಥಾನ ಇತ್ತೀಚೆಗೆ ನವೀಕರಣ ಆಗಿದೆ. ಹಾಗೂ ಇಲ್ಲಿ ನೋಡಿ, ನಾಗಲಿಂಗಗಳ ಪ್ರತಿಷ್ಠಾಪನೆಯನ್ನು ಮತ್ತು ಅದರ ಉಪದೇವತೆಗಳನ್ನು ಸಹ ಆ ಅವತ್ತಿನ ದಿವಸ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಅಭಿಷೇಕಕ್ಕೋಸ್ಕರ ಎಲ್ಲ ಸ್ವಚ್ಛತೆಯನ್ನು ಮಾಡ್ತಾಯಿದ್ದಾರೆ. ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದು. ಇದು ತುಂಬ ಗರ್ಭಗುಡಿ ಬಹಳ ಇತಿಹಾಸವನ್ನು ಇರ್ತಕ್ಕಂಥ ಪಂಚಲಿಂಗ ಇತಿಹಾಸವನ್ನು ಹೊಂದಿದೆ. ದೇವರ ಸುತ್ತಮುತ್ತಲು ಹೊಸ ವಾತಾವರಣವನ್ನು ಕಟ್ಟಿರ್ಬೋದು, ಆದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಪಂಚಲಿಂಗಗಳು ಸುಮಾರು 600-1000 ವರ್ಷಗಳಿಗೂ ಇತಿಹಾಸ ಹೊಂದಿರತಕ್ಕಂಥದ್ದು ಅಂತೇಳಿ ಅಲ್ಲಿನ ಅರ್ಚಕರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಅವತ್ತು ಕಾರ್ತಿಕ ಸೋಮವಾಸ ಆಗಿರೋದ್ರಿಂದ, ಸೋಮವಾರ ಮಾಸ ಆಗಿರೋದ್ರಿಂದ ಅಭಿಷೇಕಕ್ಕೋಸ್ಕರ ಸಿದ್ಧತೆಗಳನ್ನು ಅಲ್ಲಿನ ಅರ್ಚಕರು ಪ್ರಾರಂಭ ಮಾಡಬೇಕು, ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾವು ಈ ಚಿತ್ರೀಕರಣ ಮಾಡಿರ್ತಕ್ಕಂಥದ್ದು. ಆನಂತರ ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷತೆ ಇದೆ, ಅದನ್ನು ನಾನು ನಿಮ್ಮ ಕೊನೆಗೆ ಹೇಳ್ತೀನಿ. ಅದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಈ ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಅದನ್ನು ಮುಂದೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಈ ದೇವಸ್ಥಾನ ಒಂದು ಕಾಡಿನ ಮಧ್ಯದಲ್ಲಿರ್ತಕ್ಕಂಥದ್ರಿಂದ ವಿಶಾಲವಾಗಿರ್ತಕ್ಕಂಥ ಪ್ರಾಂಗಣದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು ಪ್ರಾಂಗಣ ಮತ್ತು ಹೊರಾಂಗಣ ಇದನ್ನು ಇದು ನವೀಕರಣ ಮಾಡಿರ್ಬೋದು. ಆದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಪಂಚಲಿಂಗಗಳು ಏನಿದೆ ಬಹಳ ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥದ್ದು ಅಷ್ಟೇ. ಇದು ನವೀಕರಣ ಆಗಿದೆ ಅಷ್ಟೇ. ಇತ್ತೀಚೆಗೆ ಈ ಹೊರಗಡೆ ಇರೋದನ್ನು ನವೀಕರಣ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಿಮಗೆ ತೋರಿಸ್ತಾ ಇದ್ದಾರೆ. ಈ ಊರಿಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದೇವಾಲಯವೂ ಹೌದು. ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ಬಂದು ಇಲ್ಲಿ ಆ ಒಂದು ಪ್ರತಿ ಸೋಮವಾರ, ಶುಕ್ರವಾರ, ಭಾನುವಾರಗಳು ಸಹ ಇಲ್ಲಿ ತೆಗೆದಿರ್ತಕ್ಕಂಥದ್ದು ವಿಶೇಷತೆ ನಾವು ನೋಡ್ಬೋದು. ಮುಂದಿನ ದಿನಗಳಲ್ಲಿ ನೀವು ಬೇರೆ ದಿನಗಳಲ್ಲಿ ಅರ್ಚಕರಿಗೆ ಫೋನ್ ಮಾಡ್ಕೊಂಡು ಬರಬೇಕು. ಇಲ್ಲಿ ಭಾನುವಾರ, ಶುಕ್ರವಾರ, ಮತ್ತು ಸೋಮವಾರ ತೆಗೆದಿರ್ತಾರೆ. ಬೇರೆ ದಿನಗಳಲ್ಲಿ ಅರ್ಚಕರಿಗೆ ಫೋನ್ ಮಾಡಬೇಕು. ಅಲ್ಲಿ ನಾವು ಹೋಗ್ತಿದ್ದಂಗೆ ನಿಮಗೆ ಮೊದಲನೇದಾಗಿ ವಿನಾಯಕನ ದರ್ಶನ ತಮಗೆ ಆಗುತ್ತೆ. ಅದು ಬಲಭಾಗದಲ್ಲಿ ವಿನಾಯಕನ ದರ್ಶನವನ್ನು ಸಹ ನಾವು ಮಾಡ್ಬೋದು. ಹಾಗೂ ನೋಡಿ, ತಮಿಳುನಾಡಿನ ಶಿಲ್ಪಿಗಳಿಂದ ಆ ಒಂದು ಕೃಷ್ಣ ಶಿಲೆಗಳಿಂದ ಇದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಬಿಳಿ ಕೃಷ್ಣಶಿಲೆ ಅಂತ ಕರೀತಾರೆ ಇದನ್ನು. ಅದರಲ್ಲಿ ದೇವತಾ ವಿಗ್ರಹಗಳನ್ನು ಕೆತ್ತನೆ ಮಾಡಿ ಅದರ ನವೀಕರಣವನ್ನು ಮಾಡಿ ನಿರ್ಮಾಣ ಮಾಡಿದ್ದಾರೆ. ಶುದ್ಧವಾದ ಎಲ್ಲ ದೇವತೆಗಳ ನಿರ್ಮಾಣ ಆಗಿದೆ. ನೋಡಿ, ಈಗ ಗರ್ಭಗುಡಿ ತೋರಿಸ್ತಾ ಇದ್ದಾರೆ. ಪಂಚಲಿಂಗ ದರ್ಶನ ಮತ್ತು ಜೋಡಿ ಬಸವ, ಪಂಚಲಿಂಗ ದರ್ಶನ ಮತ್ತು ಜೋಡಿ ಬಸವ. ಅಲ್ಲಿ ಬಲಗಡೆ ಇರ್ತಕ್ಕಂಥದ್ದು ತುಂಬ ಹಳೆ ಕಾಲದ ಬಸವ ಆಗಿರೋದ್ರಿಂದ ಈ ಎಡಗಡೆ ಎಡಭಾಗದಲ್ಲಿರ್ತಕ್ಕಂಥದ್ದನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಬಲಭಾಗದಲ್ಲಿ ಹಳೆಯ ಈ ಲಿಂಗ ಶಿವನ ಇದ್ದಂಥ ಕಾಲದಲ್ಲಿ ಇರ್ತಕ್ಕಂಥದ್ದು. ಇದು ನೋಡಿ, 1, 2 ಮತ್ತು 3, 4, 5 ಲಿಂಗಗಳು ಒಂದೇ ಕಡೆ ಇರ್ತಕ್ಕಂಥದ್ದು ಈ ದೇವಾಲಯದ ವಿಶೇಷತೆ. ಇದು ರಾಜ ಮಹಾರಾಜ ಕಾಲದಿಂದಲೂ ಹಾಗೇ ಇರೋದು. ಇದು ವಿಶೇಷವಾಗಿರ್ತಕ್ಕಂಥ ದರ್ಶನ. ಅವತ್ತು ಅಲಂಕಾರಗಳನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಭಿಷೇಕವೆಲ್ಲ ಆಗಿ ಅಲಂಕಾರವನ್ನು ಮಾಡಿರ್ತಕ್ಕಂಥದ್ದು. ಸೋಮವಾರ, ಕಾರ್ತೀಕ ಸೋಮವಾರ ಮಾಸದ ಪ್ರಯುಕ್ತ ವಿಶೇಷ ಪೂಜೆ. ಅಲ್ಲಿ 5 ಲಿಂಗಗಳನ್ನು ನಾವು ನೋಡ್ಬೋದು. ಅಂದರೆ ಒಳಗಡೆ ಅದು ಗರ್ಭಗುಡಿ ಬಂಡೆ ಕೆಳಗೆ ಕೊರೆದು ಆಗಿರೋದ್ರಿಂದ ಸ್ವಲ್ಪ ಕತ್ತಲ ಕಾಣಿದ್ರೂ ಸಹ ಅಲ್ಲಿ ನೀಟಾಗಿ 5 ಲಿಂಗಗಳ ದರ್ಶನ ತಮ್ಮೆಲ್ಲರಿಗೂ ಆಗ್ತಾಯಿದೆ. ನೋಡಿ, ಅಲ್ಲಿ ನಿಧಾನವಾಗಿ ನೋಡಿದ್ರೆ ಅದರ ಸ್ಪರ್ಶೆ ತಮ್ಮೆಲ್ಲರಿಗೂ ಆಗುತ್ತೆ ಅದು. ಅಂದರೆ ಇಲ್ಲಿ ದೇವದೇವನ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಗುತ್ತೆ. ಇಲ್ಲೋಗಿ ನೀವೇನೇ ಅರಸ್ಕೊಂಡ್ರೂ ಸಹ ಅದು ತಕ್ಷಣವೇ ಈಡೇರುತ್ತೆ ಅಂತೇಳಿ ನಮಗೆ ಅರ್ಚಕರು ಕೊಟ್ಟಿರ್ತಕ್ಕಂಥ ಮಾಹಿತಿ. ಹಾಗಾಗಿ ತಾವೆಲ್ಲರೂ ಶಿವನ ಸನ್ನಿಧಾನಕ್ಕೆ ಹೋದಾಗ ನೀವು ಮಹಾಮೃತ್ಯುಂಜಯನ ಆಶೀರ್ವಾದವೂ ಸಿಗುತ್ತೆ, ನಿಮಗೆ ಅಪಮೃತ್ಯುವಿನ ಕಾಟವೂ ಹೋಗುತ್ತೆ, ನಂತರ ನಿಮಗೆ ಯಾವುದೇ ವಿಧವಾಗಿರ್ತಕ್ಕಂಥ ತೊಂದರೆಗಳು ಸಹ ಅಲ್ಲಿ ಸಂಭವಿಸ್ತಕ್ಕಂಥದ್ದಿಲ್ಲ. ಹಾಗಾಗಿ ನಾವು ಶಿವನನ್ನು ಆರಾಧನೆ ಮಾಡಿದಾಗ ಓಂಕಾರ ಬೀಜಾಕ್ಷರಿ ಮಂತ್ರಗಳನ್ನು ಆ ದೇವಾಲಯದಲ್ಲಿ ಕೂತ್ಕೊಂಡು ಪಂಚಾಕ್ಷರಿ ಮಂತ್ರವನ್ನು, ಅಷ್ಟಾಕ್ಷರಿ ಮಂತ್ರಗಳನ್ನು, ಶಿವನ ಅಷ್ಟೋತ್ತರವನ್ನು ನೀವು ಹೇಳಿದ್ರೆ ನಿಮಗೆ ಅಪಮೃತ್ಯು ಆಗಿರ್ಬೋದು ಅಥವಾ ಅಪಘಾತಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಸಂಭವಿಸೋದಿಲ್ಲ. ಹಾಗಾಗಿ ಶಿವನ ದೇವಸ್ಥಾನಕ್ಕೆ, ಈ ಒಂದು ಐತಿಹಾಸಿಕ ಪ್ರಸಿದ್ಧ ಸ್ಥಳಕ್ಕೆ ನೀವು ಭೇಟಿ ಕೊಟ್ಟು ಭಗವಂತನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗಬೇಕು. ಹಾಗೆ ಪೂಜಾ ಕಾರ್ಯಕ್ರಮಕ್ಕೆ ಸಿದ್ಧತೆಗಳು ಸಹ ನಡೀತಾ ಇದೆ, ಅದನ್ನು ನಾವು ನೋಡ್ಬೋದು ಇಲ್ಲಿ. ಯಾಕೆಂದರೆ ಶಿವ ಕೇಳಿದ್ದನ್ನು ಕೊಡಬಲ್ಲ, ತಕ್ಷಣವೇ ಕೊಡಬಲ್ಲ ದೈವ ಅಂತ ಕೇಳಿ ನಮ್ಮ ಇತಿಹಾಸ ಪ್ರಸಿದ್ಧವಾದ ಪುರಾಣಗಳನ್ನು ನಾವು ಓದಿದ್ದೀವಿ. ಏನು ಕೇಳಿದ್ರು ಶಿವ ಕೊಡ್ತಾನೆ, ಭಕ್ತಿಯಿಂದ ಆರಾಧನೆ ಮಾಡಿದರೆ ನಿಮಗೆಲ್ಲವೂ ಸಿಗುತ್ತೆ. ಹಾಗಾಗಿ ನಾವು ಶಿವನನ್ನು ಬಹಳ ಸುಲಭವಾಗಿ ಒಲಿಸ್ಕೋಬೇಕು. ಏಕೈಕ ವಿಧಾನ ಅಂದರೆ ಪಂಚಾಕ್ಷರಿ ಮತ್ತು ಅಷ್ಟಾಕ್ಷರಿ ಮಂತ್ರಗಳನ್ನು ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ರೀಂ ನಮಃ ಶಿವಾಯ, ಇವು ಶಿವನಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಮೂಲ ಮಂತ್ರನೂ ಆಗಿರ್ಬೋದು, ಒಂದು ಪಂಚಾಕ್ಷರಿ ಮಂತ್ರಗಳು ಆಗಿರ್ಬೋದು. ಹಾಗಾಗಿ ನೋಡಿ, ನಾವು ಶಿವನ ದೇವಾಲಯದಲ್ಲಿ ಕೂತ್ಕೊಂಡಾಗ ನಮಗೆ ಅಷ್ಟೊಂದು ಏಕಾಗ್ರತೆ ಬರ್ತಕ್ಕಂಥದ್ದು. ಮೊದಲಿಂದಲೂ ಸಹ ಇದು ನಮ್ಮ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಪದ್ಧತಿ ನೋಡಿ. ಹಾಗೆ ಈ ದೇವಸ್ಥಾನದಲ್ಲಿ ನವೀಕರಣವನ್ನು ಮಾಡಿದ ಬಲಭಾಗದಲ್ಲಿ ತಾಯಿ ಜಗನ್ಮಾತೆ ಪಾರ್ವತಿಯವರ ವಿಗ್ರಹವನ್ನು ಸಹ ಪ್ರತಿಷ್ಠಾಪನೆ ಮಾಡಿ ಅಮ್ಮನವ್ರಿಗೆ ಅಲಂಕಾರ ಮಾಡಿ ಅಭಿಷೇಕವನ್ನು ಮಾಡಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಆದ ಒಂದು ಪೂಜಾ ಕಾರ್ಯಕ್ರಮವೂ ಸಹ ತಮಗೆಲ್ಲರಿಗೂ ಲಭ್ಯವಾಗುತ್ತೆ.
ಇಲ್ಲಿ ಈ ದೇವಸ್ಥಾನದ ಮತ್ತೊಂದು ವಿಶೇಷತೆ ಏನು ಅಂತ ನಾನು ಆಗಲೇ ಹೇಳಿದಾಗೆ ಅದನ್ನು ತೋರಿಸಿದಾಗ ನಾನು ನಿಮಗೆ ಹೇಳ್ತೀನಿ. ಆಶ್ಚರ್ಯಕರವಾಗಿರ್ತಕ್ಕಂಥದ್ದು ಅಷ್ಟೇ ಸತ್ಯವೂ ಹೌದು. ಸತ್ಯ ಘಟನೆ ಇಲ್ಲಿ ನಡೀತಕ್ಕಂಥ ಸತ್ಯ ಘಟನೆ, ಅದನ್ನು ತಾವೆಲ್ಲರೂ ಸಹ ವೀಕ್ಷಣೆ ಮಾಡಬಹುದು. ನೋಡಿ, ಅವತ್ತಿನ ದಿವಸ ಹೆಚ್ಚು ಜನ ಆಗ್ತಾನೆ ಇನ್ನೂ ಬರ್ತಾಯಿದ್ರು. ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗೋ ಹಂತದಲ್ಲಿದ್ದರಿಂದ ಮಧ್ಯ ಜನಗಳು ಆಗಾಗ ಬರ್ತಾಯಿದ್ರು ಅಷ್ಟೇ. ಇಲ್ಲಿ ಸಾಕಷ್ಟು ಜನ ಸೇರ್ತಾರೆ, ಜಾತ್ರೆಗಳನ್ನು ಮಾಡ್ತಾರೆ, ಉತ್ಸವಗಳನ್ನು ಮಾಡ್ತಾ ಹೋಗ್ತಾರೆ. ನೋಡಿ, ಈ ಹೇಳಿದ್ನಲ್ಲ ನಾನು, ಇಲ್ಲ ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನು ಈಗ ನಿಮಗೆ ಹೇಳ್ತೇನೆ ನೋಡಿ. ಅಲ್ಲಿ ನೀವು ಬಂದಾಗ ನೀವೇನೇ ಮನಸ್ಸಿನಲ್ಲಿ ಕೂತ್ಕೊಂಡು ನಿಮಗೆ ಕೆಲಸ ಏನಾರು ಆಗಬೇಕು ಅಂತ ಹೇಳಿ ಅಲ್ಲಿ ಬಸವಣ್ಣನ ಅಂದು ಹೊರಗಡೆ ತಂದು ಇಡ್ತಾರೆ. ಹಳೆಯ ಕಾಲದ ಆ ಬಸವಣ್ಣ ತಂದು ಇಡ್ತಾರೆ. ಅದನ್ನು ನೀವು 3 ಬಾರಿ ಎತ್ತಬೇಕು ಇದನ್ನು, ಕಲ್ಲು ಬಸವ. ಅದಕ್ಕೆ ಈ ದೇವಸ್ಥಾನ ಎತ್ತೋ ಬಸವಣ್ಣ ಅಂತಲೂ ಕರೀತಾರೆ. ಎತ್ತೋ ಬಸವಣ್ಣ ದೇವಸ್ಥಾನ, ಪಂಚಲಿಂಗ ದೇವಸ್ಥಾನ ಅಂತಲೂ ಕರೀತಾರೆ. ನಿಮ್ಮ ಮನಸ್ಸಿನಲ್ಲಿ ಭಕ್ತಿಯಿಂದ ಕೋರ್ಕೊಂಡು ನೀವೇನಾದರೂ ಇಂಥ ನಿಮ್ಮ ಆಸೆ ಏನೇ ಇರ್ಬೋದು, ಏನೇ ಒಂದು ಬೇಡಿಕೆ ಇರ್ಬೋದು, ಅದನ್ನು ಭಗವಂತನ ಮುಂದೆ ಭಕ್ತಿಯಿಂದ ಕೇಳಿಕೊಂಡು ಅದನ್ನು 3 ಸಾರಿ ಈ ಕಲ್ಲನ್ನು ಎತ್ತಬೇಕು. ತುಂಬ ತೂಕವಾಗಿದೆ, ನಿಮ್ಮಲ್ಲಿ ಆ ಒಂದು ಭಕ್ತಿ ಇಲ್ಲ ಅಂತಲೇ ಕಲ್ಲು ಮೇಲಕ್ಕೆ ಬರೋದಿಲ್ಲ. ಇಲ್ಲಿ ಹೇಳ್ತಕ್ಕಂಥ ಇತಿಹಾಸದ ಪ್ರಕಾರ ಕಲ್ಲು ಮೇಲಕ್ಕೆ ಬರೋದೇ ಇಲ್ಲ. ಆದರೆ ನೀವು ಭಕ್ತಿಯಿಂದ ಕೇಳಿಕೊಂಡು ಭಗವಂತನಲ್ಲಿ ಆರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ಆ ಥರ ಮೇಲೆ ಬರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಕೆ ಆಗುತ್ತೆ. ಬಸವನಿಗೆ ಬದಲು ನಮಸ್ಕಾರ ಮಾಡಿ ನಂತರ ಅದನ್ನು 3 ಬಾರಿ ಎತ್ತಬೇಕಾಗತ್ತೆ. ಅದು ಇಲ್ಲಿನ ವಿಶೇಷತೆ. ಸುತ್ತಮುತ್ತ ಜನರು ಎಲ್ಲರೂ ಬಂದ ಸಹ ಇಲ್ಲಿ ತಮ್ಮ ಬೇಡಿಕೆಗಳಿಗೋಸ್ಕರ ಈ ಬಸವನ ಎತ್ತು ಆಶೀರ್ವಾದ ಪಡೆದು ಹೋಗ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಅದೇ ಹೇಳ್ತಕ್ಕಂಥದ್ದು, ಈ ಕಾರ್ತಿಕ ಮಾಸ ಶುದ್ಧ ಮಾಸ ಆಗಿರೋದ್ರಿಂದ ಈ ದೇವಾಲಯಕ್ಕೆ ಒಂದ್ಸರಿ ಭೇಟಿ ಕೊಟ್ಟು ಭಗವಂತನ ಆಶೀರ್ವಾದವನ್ನು ಪಡೆದು ಎತ್ತೋ ಬಸವಣ್ಣನನ್ನು ನಿಮ್ಮ ಬೇಡಿಕೆಗಳು ಈಡೇರಲಿ ಅಂತೇಳಿ ಆ ಬಸವಣ್ಣ ಎತ್ತಿ ತಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳಿ ಅಂತ ಸತ್ಯವಾಗಿರ್ತಕ್ಕಂಥ ದೇವರಲ್ಲಿ ಸತ್ಯನೇ ಇರ್ತಕ್ಕಂಥದ್ದು. ಹಾಗಾಗಿ ಇದು ವಿಶೇಷವಾಗಿರ್ತಕ್ಕಂಥ ಎತ್ತೋ ಬಸವಣ್ಣನ ದೇವಾಲಯ ಅಂಥೇಳಿ ಸುಮಾರು ವರ್ಷಗಳಿಂದ ಇದನ್ನು ಕರೀತಾ ಇದ್ದಾರೆ. ಭಕ್ತಾದಿಗಳು ಯಾರೊಬ್ಬರು ಅವರ ಬೇಡಿಕೆಗಳನ್ನು ಹೇಳಿ ಭಗವಂತನ ಬೇಡಿಕೆಗಳಲ್ಲಿ ಎತ್ತುತ್ತಾ ಇದ್ದಾರೆ ನೋಡಿ. ಭಕ್ತಾದಿಗಳೊಬ್ಬರು ಈ ಒಂದು ಸೇವೆಗೆ ಅವರು ರೆಡಿ ಮಾಡ್ತಾ ಇದ್ದಾರೆ, ಭಗವಂತನ ಮುಂದೆ ಆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೇನೇ ನೋವಿರು, ಕಾಯಿಲೆ ಇರ್ಬೋದು, ಕೆಲಸ ಸಿಗದೆ ಇರ್ಬೋದು, ಮದುವೆ ಆಗದೆ ಇರ್ಬೋದು, ಮತ್ತೊಂದು ಶೀಘ್ರ ವಿವಾಹಕ್ಕಾಗಿ ಬಂದು ನೀವಿಲ್ಲಿ ಈ ಥರ ಅದನ್ನು ಬಸವಣ್ಣನ ಎತ್ತೋದ್ರ ಮುಖಾಂತರ ಅಲ್ಲಿಗೆ ಅದು ಸಂಪೂರ್ಣ ಆಗುತ್ತೆ. ಆ ನಿಮ್ಮ ಬೇಡಿಕೆ ಈಡೇರಿದ ಮೇಲೆ ಬಂದು ಇಲ್ಲಿ ಪೂಜೆ ಕಾರ್ಯಕ್ರಮ, ನಿಮ್ಮ ಹರಕೆ ಏನಿದ್ರು ಇಲ್ಲಿ ತೀರಿಸ್ಬೇಕು. ಅದು ಇಲ್ಲಿನ ಅರ್ಚಕರು ನಮಗೆ ಕೊಟ್ಟಿರೋ ಮಾಹಿತಿ. ತಾವೆಲ್ಲರೂ ನಮ್ಮ ಚಾನಲನ್ನು ನೋಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಬೇರೆಯವ್ರಿಗೆ ಇದನ್ನು ಪ್ರಚಾರ ಮಾಡಿದಾಗ ಅವರು ಸಹ ಬಂದು ಇಲ್ಲಿ ಈ ಕಾರ್ತಿಕ ಮಾಸದಲ್ಲಿ ನೋಡಿ ಧನ್ಯರಾಗ್ಬೋದು, ಪುಣ್ಯ ಸಂಪಾದನೆಯನ್ನು ಮಾಡ್ಬೋದು. ಹಾಗಾಗಿ ತಾವೆಲ್ಲರೂ ಸಹ ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.